ಮೈಸೂರಿನ ಅರಮನೆಯಲ್ಲಿ ಮಾಕ್ ಡ್ರಿಲ್ ನಡೀತಾ ಇರುವಂತದ್ದು ನೀವು ದೃಶ್ಯದಲ್ಲೂ ಸಹ ನಾನು ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ನೀವು ಗಮನಿಸ್ತಾ ಇರ್ಬೋದು, ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಶುರುವಾಗಿರುವಂಥದ್ದು. ಹಾಗಾಗಿ ರಾಜ್ಯದೆಲ್ಲೆಡೆ ಕೇಂದ್ರ ಸರ್ಕಾರ ಮಾಕ್ ಡ್ರಿಲ್ ಅನ್ನ ಮಾಡಬೇಕು ಅಂತ ಈಗಾಗಲೇ ಆದೇಶವನ್ನ ಹೊರಡಿಸಿರುವಂಥದ್ದು. ಇನ್ನು ವಿಶ್ವವಿಖ್ಯಾತ ಅಂಬಾವಿಲಾಸ ಅರಮನೆಯ ಮುಂಭಾಗವೂ ಕೂಡ ಮಾಕ್ ಡ್ರಿಲ್ ನಡೀತಾ ಇರುವಂಥದ್ದು. ಇನ್ನು ಜಿಲ್ಲಾಡಳಿತ ವತಿಯಿಂದ ನಡೀತಿರುವಂತಹ ಈ ಮಾಕ್ ಡ್ರಿಲ್ನಲ್ಲಿ ಯುದ್ಧ ಸಂಭವಿಸಿದಂತಹ ಸಂದರ್ಭದಲ್ಲಿ ಏನೆಲ್ಲ ಅವಘಡಗಳು ಸಂಭವಿಸ್ಬೋದು, ಅದಾದ ನಂತರ ಯಾವೆಲ್ಲ ರೀತಿ ನಾಗರಿಕರನ್ನ ರಕ್ಷಣೆಯನ್ನ ಮಾಡಬೇಕು ಅನ್ನೋದ್ರ ಮುಖಾಂತರ ಈಗಾಗಲೇ ಆ ಜಿಲ್ಲಾಡಳಿತದಿಂದ ನಡೀತಿರುವಂತಹ ಈ ಒಂದು ಮಾಕ್ ಡ್ರಿಲ್ನಲ್ಲಿ ನೀವು ಕಾಣಬಹುದು. ಒಟ್ಟಾರೆ ಏನು ಯುದ್ಧ ವಿಮಾನ ಬಂದ ನಂತರ ಈ ಒಂದು ಮಾಕ್ ಡ್ರಿಲ್ ಶುರುವಾಗುತ್ತೆ. ಅಂದ್ರೆ ಸ್ಮೋಕ್ ಬಾಂಬ್ಗಳು ಬ್ಲಾಸ್ಟ್ ಆಗೋದ್ರ ಮುಖಾಂತರ ಉಗ್ರರು ದಾಳಿ ಮಾಡಿದ್ದಾರೆ ಅಂತ ಈಗಾಗಲೇ ಸೈರನ್ಗಳ ಮುಖಾಂತರ ನಾಗರಿಕರಿಗೆ ಒಂದು ವಿಷಯವನ್ನ ತಿಳಿಸಿ ಯಾರು ಆತಂಕಕ್ಕೆ ಒಳಗಾಗಬಾರ್ದು ಅನ್ನೋ ಮುಖಾಂತರವಾಗಿ ನಡೀತಾ ಇರುವಂತಹ ಮಾಕ್ ಡ್ರಿಲ್ಲು. ಎಲ್ಲ ಆಂಬುಲೆನ್ಸ್ಗಳು ಕೂಡ ಈಗಾಗಲೇ ಆ ಒಂದು ದಾಳಿಗೆ ಸಿಲುಕಿ ಒದ್ದಾಡ್ತಾ ಇರುವಂತಹವ್ರನ್ನ ನಾಗರಿಕರನ್ನ ರಕ್ಷಣೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಇನ್ನು ಈ ಒಂದು ಮಾಕ್ ಡ್ರಿಲ್ನಲ್ಲಿ ಹಾಗಾಗಿ ಒಂದು ಅಣುಕು ಕಾರ್ಯಾಚರಣೆಯಲ್ಲಿ 12 ಇಲಾಖೆಗಳು ಸೇರಿ ಒಟ್ಟಾರೆ 500ಕ್ಕೂ ಹೆಚ್ಚು ಅಧಿಕಾರಿಗಳು, ಸಿಬ್ಬಂದಿಗಳು ಭಾಗಿಯಾಗಿ ಈ ಒಂದು ಮಾಕ್ ಡ್ರಿಲ್ ನಡೀತಾ ಇರುವಂಥದ್ದು. ಅರಮನೆಯ ಆವರಣದಲ್ಲಿ ನಡೀತಾ ಇರುವಂತಹ ಈ ಒಂದು ಮಾಕ್ ಡ್ರಿಲ್ನ ದೃಶ್ಯವನ್ನು ಸಹ ನೀವು ಗಮನಿಸಬಹುದು. ಯುದ್ಧದ ಸಂದರ್ಭದಲ್ಲಿ ಯಾವೆಲ್ಲ ರೀತಿ ಅವಘಡಗಳು ಸಂಭವಿಸ್ಬೋದು, ಆ ಒಂದು ಅದಾದ ನಂತರ ಯಾವ ರೀತಿ ಆ ನಾಗರಿಕರನ್ನ ರಕ್ಷಣೆಯನ್ನ ಮಾಡಲಾಗುತ್ತೆ, ಆಗ ಆ ಒಂದು ದೃಶ್ಯವನ್ನು ಸಹ ನೀವೀಗ ಕಾಣ್ತಾ ಇರುವಂಥದ್ದು. ಅಂದ್ರೆ ಎಲ್ಲ ಆಂಬುಲೆನ್ಸ್ಗಳಲ್ಲೂ ಕೂಡ ನಾಗರಿಕರಿಗೆ ಅಂದ್ರೆ ಉಗ್ರರು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ನಾಗರಿಕರುಗಳು ತಮ್ಮ ಜೀವವನ್ನ ಯಾವ ರೀತಿ ರಕ್ಷಣೆಯನ್ನ ಮಾಡ್ಕೋಬೇಕು ಅನ್ನೋದು ಕೂಡ ಇಲ್ಲಿ ಅಣುಕು ಪ್ರದರ್ಶನವನ್ನ ತೋರಿಸ್ತಾ ಇರುವಂತದ್ದು. ಅಂದ್ರೆ ನಾಗರಿಕರ ಒಂದು ಯಾವ ರೀತಿ ರಕ್ಷಣೆಯನ್ನ ಮಾಡ್ಕೋಬೇಕು, ಅವರ ಭದ್ರತೆ ಎಷ್ಟು ಮುಖ್ಯ ಅನ್ನೋದ್ರ ಮುಖಾಂತರ ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಈ ಒಂದು ಮಾಕ್ ಡ್ರಿಲ್ ನಡೀತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ TV Mysuru.